ನಮಸ್ತೆ. 28/6/2024 ಶುಕ್ರವಾರ, ಕೃಷ್ಣ ಪಕ್ಷ. ಎಂದಿನಂತೆ ನಾವು ಹೇಳುವಂಥದ್ದು ತಿಥಿ, ನಕ್ಷತ್ರ, ಅದರಿಂದ ಬರುವ ಯೋಗಗಳನ್ನು ನೋಡುತ್ತೀವಿ. ಇವತ್ತಿನ ತಿಥಿ ಸಪ್ತಮಿ, 4 ಗಂಟೆ 27 ನಿಮಿಷ 24 ಸೆಕೆಂಡ್ ಸಂಜೆಯವರೆಗೆ ಇದೆ. ಆನಂತರ ಬರೋದು ಸಪ್ತಮಿ ಆದ ಮೇಲೆ ಅಷ್ಟಮಿ, ಅಂದರೆ 8ನೇ ತಿಥಿ, ಶುಭವಲ್ಲ. 5:56 ಬೆಳಗ್ಗೆಯಿಂದ 10 ಗಂಟೆ 10 ನಿಮಿಷ 27 ಸೆಕೆಂಡ್ವರೆಗೂ ಪೂರ್ವಾಭಾದ್ರ ನಕ್ಷತ್ರವಿದೆ, 4ನೇ ಪಾದ. ಬೆಳಗ್ಗೆಯಿಂದ 10:10ವರೆಗೂ ಸಿದ್ಧಿ ಇದೆ, ಧನ ವ್ಯಯವೂ ಇದೆ. 10 ಗಂಟೆ 10 ನಿಮಿಷ 27 ಸೆಕೆಂಡಿನ ನಂತರ ಉತ್ತರಾಭಾದ್ರ ನಕ್ಷತ್ರ. ಉತ್ತರಾಭಾದ್ರ ನಕ್ಷತ್ರ ಇರುವವರೆಗೂ ಸಿದ್ಧಿಯೂ ಶುಭವೂ ಇದೆ. ಹಂಗಾಗಿ ಇವತ್ತು 2 ನಕ್ಷತ್ರ, ಮೊದಲನೇ ನಕ್ಷತ್ರಕ್ಕಿಂತ ಎರಡನೇ ನಕ್ಷತ್ರ ಇನ್ನೂ ಶುಭವಾಗಿರುತ್ತದೆ. ಆದರೂ ರಾಶಿ ಅಂತಂದರೆ ಮೀನರಾಶಿ. ಮೀನರಾಶಿಗೆ ಇನ್ನೊಂದು 5 ವರ್ಷ ಶನಿಕಾಟ ಇರುತ್ತದೆ, ಇದು ಮಾತ್ರ ನೋಡ್ಕೋಬೇಕು. ಆದರೂ ಜಾತಕದ ಪ್ರಕಾರ 100% ಕೆಟ್ಟೋದು ಒಳ್ಳೆಯದು ಅಂತೆಲ್ಲ ನೋಡೋಣ. ಉತ್ತರಾಭಾದ್ರ ನಕ್ಷತ್ರ 10:10ರಿಂದ 3:50ವರೆಗೂ 1ನೇ ಪಾದ. 3:50ನ ಮೇಲೆ ಮಧ್ಯಾಹ್ನದ ಮೇಲೆ ರಾತ್ರಿ 9:29ವರೆಗೂ ಉತ್ತರಾಭಾದ್ರ ನಕ್ಷತ್ರ 2ನೇ ಪಾದ. ರಾತ್ರಿ 9:29ನ ಮೇಲೆ 3 ಗಂಟೆ 9 ನಿಮಿಷ ರಾತ್ರಿ, ಅಂದರೆ ಲೇಟ್ ನೈಟ್, ಅಲ್ಲಿವರೆಗೂ ಉತ್ತರಾಭಾದ್ರ ನಕ್ಷತ್ರ 3ನೇ ಪಾದ. ರಾತ್ರಿ ಅಂದರೆ ಲೇಟ್ ನೈಟ್ 27 ಅವರ್ಸ್, ಅಂದರೆ 3 ಗಂಟೆ 9 ನಿಮಿಷದ ಮೇಲೆ ಉತ್ತರಾಭಾದ್ರಪದ ನಕ್ಷತ್ರ 4ನೇ ಪಾದ ಇದೆ. ಇದು ನಾಳೆಯೂ ಉತ್ತರಾಭಾದ್ರಪದ ನಕ್ಷತ್ರ 4ನೇ ಪಾದ ಇರುತ್ತದೆ. ಹಂಗಾಗಿ ಇವತ್ತಿನ ದಿನ ಪ್ರಕಾರ 100% ಒಳ್ಳೆಯದು ಅಂತ ನೋಡೋಣ, 100% ಕೆಟ್ಟೋದು ನೋಡೋಣ. ಫಸ್ಟ್ 100% ಕೆಟ್ಟೋದನ್ನು ನೋಡಿದ್ರೆ 5:56ರಿಂದ ಸಿಂಹರಾಶಿಯವರಿಗೆ ಮಾತ್ರ ಚಂದ್ರಾಷ್ಟಮ ದೋಷ. ಈ ಸಮಯದಲ್ಲಿ ಯಾವ ಶುಭ ಕಾರ್ಯಗಳು ಮಾಡೋಕ್ಕೆ ಹೋಗಬಾರದು. ಇದು ರಾಶಿಗಳಲ್ಲಿ ಸಿಂಹರಾಶಿ, ಅದರಲ್ಲಿ ಬರುವ ನಕ್ಷತ್ರಗಳು ಒಟ್ಟು 3. ಏನೇನು ನಕ್ಷತ್ರಗಳ ಅಂತ ನೋಡಿದ್ರೆ ಮಕ, ಪುಬ್ಬ ಮತ್ತು ಉತ್ತರ ನಕ್ಷತ್ರದ 1ನೇ ಪಾದಕ್ಕೆ ದೋಷ.
ಬೆಳಗ್ಗೆ 8:31ರಿಂದ 9:23ವರೆಗೂ ಪ್ರತಿಯೊಬ್ಬರಿಗೂ ದುರ್ಮುಹೂರ್ತ, ಒಳ್ಳೆಯದು ಇಲ್ಲ. ಆ ನಂತರ 10:46ರಿಂದ 12:23ವರೆಗೂ ರಾಹುಕಾಲ. ಕಾಮನಾಗಿ ನಮ್ಮಲ್ಲಿ ಹೆಣ್ಣು ಮಕ್ಕಳಿಗೆ ಗೊತ್ತು, 10:30ರಿಂದ 12 ರಾಹುಕಾಲ ಅಂತ. ಮಧ್ಯಾಹ್ನ 3:36ರಿಂದ ಸಂಜೆ 5:13ವರೆಗೂ ಯಮಗಂಡ ಕಾಲ. ಸಂಜೆ 5:48ರಿಂದ 7:55ವರೆಗೂ ಮೃತ್ಯು. ಸಂಜೆ 7:14ರಿಂದ ರಾತ್ರಿ 8:45ವರೆಗೂ ನಕ್ಷತ್ರ ವಿಷಗಡ್ಡಿಕಾ ಕಾಲ, ಇದು ಕೆಟ್ಟೋದೆ. ರಾತ್ರಿ 3 ಗಂಟೆ 10 ನಿಮಿಷದಿಂದ ಬೆಳಗಿನ ಜಾವ 4 ಗಂಟೆ 33 ನಿಮಿಷದವರೆಗೂ ವಿಷಕಾಲ. ಇದರಲ್ಲಿ ಯಾವ ಮುಹೂರ್ತವೂ ಇಡಬಾರದು, ಮುಹೂರ್ತ ಕಾರ್ಯಗಳನ್ನ ಪ್ರಾರಂಭ ಮಾಡಬಾರದು, ನೂತನ ಕಾರ್ಯಗಳನ್ನ ಪ್ರಾರಂಭ ಮಾಡಬಾರದು, ಇನ್ವೆಸ್ಟ್ ಮಾಡಿ ಏನು ಮಾಡಬಾರದು. ಆದರೆ ಬೆಳಗ್ಗೆ 5:56ರಿಂದ 8:29ವರೆಗೂ ಶುಭ ಸಮಯ. 9:25ರಿಂದ 10:44ವರೆಗೂ ಶುಭ ಸಮಯ. 12:25ರಿಂದ 3:34ವರೆಗೂ ಶುಭ ಸಮಯ. ಸಂಜೆ 5:15ರಿಂದ ಅಂದರೆ 5:15ರಿಂದ 5:46ವರೆಗೂ ಶುಭ ಸಮಯ. ರಾತ್ರಿ 8:47ನ ಮೇಲೆ 3 ಗಂಟೆ 8 ನಿಮಿಷ ಲೇಟ್ ನೈಟ್ವರೆಗೂ ಶುಭ ಸಮಯ. ಅದೇ ಥರ ರಾತ್ರಿ ಅಂದರೆ ಬೆಳಗಿನ ಜಾವ 4 ಗಂಟೆ 35 ನಿಮಿಷದಿಂದ ಶುಭವಾಗಿದೆ. ಇದನ್ನು ತಿಳ್ಕೊಂಡ್ರೆ ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡ್ಬೋದು. ಆಯಾ ಟೈಮ್ಗಳಿಗೆ ಯಾವ ಲಗ್ನ ಬರುತ್ತದೆ, ಏನು ಬರುತ್ತದೆ ಅಂದರೆ ಅದೆಲ್ಲ ಡೈರೆಕ್ಟಾಗಿ ಕೇಳ್ಕೋಬೋದು. ಹೀಗೆ ನಾವು ನೋಡುವಂಥದ್ದು ಬೇರೆ ವಿಷಯ. ಅಂದರೆ ಏನರ್ಥ ಅಂತಂದರೆ, ಇವತ್ತಿನ ನಕ್ಷತ್ರ ಪ್ರಕಾರ ಯಾವ್ಯಾವ ನಕ್ಷತ್ರಕ್ಕೆ ದೋಷ ಅಂತ. ಮೊದಲನೇ ಇದನ್ನು ತಾರಾ ಮತ್ತು ಚಂದ್ರಬಲ ಅಂತಂತೀವಿ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ಬೆಳಗ್ಗೆಯಿಂದ 10-11 ಬೆಳಗ್ಗೆವರೆಗೂ ಟೆನ್ಷನ್ ಇದೆ, ಧನವ್ಯಯ ಇದೆ, ನೋಡ್ಕೊಳ್ಳಿ. ಆ ನಂತರ ಮಿತ್ರಧಾರೆ ಶುಭವಾಗಿದೆ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ 10-11 ಬೆಳಗ್ಗೆವರೆಗೂ ಸಾಧಕ ಅಂದರೆ ಅನುಕೂಲ, ಸ್ವಲ್ಪ ಖರ್ಚುಗಳು ಹೆಚ್ಚಾಗಿರುತ್ತದೆ. ಆದರೆ ಆ ನಂತರ 10-11 ಮೇಲೆ ಶುಭವಾಗಿಲ್ಲ. ಕೃತಿಕಾ ನಕ್ಷತ್ರ 1ನೇ ಪಾದ ಮೇಷರಾಶಿ, ನಿಮಗೆ ಇವತ್ತು ಪ್ರತ್ಯೇಕ ತಾರೆ 10-11ವರೆಗೂ ಸರಿಯಾಗಿಲ್ಲ. 10-11ನ ಮೇಲೆ ಅನುಕೂಲವಿದೆ, ಸ್ವಲ್ಪ ಶುಭ ಖರ್ಚುಗಳಿದೆ. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಅಂದರೆ 2, 3, 4ನೇ ಪಾದದಲ್ಲಿ ಹುಟ್ಟಿದವರಿಗೆ 10-11ನ ಮೇಲೆ ಅನುಕೂಲವು, ಇಷ್ಟಾರ್ಥ ಸಿದ್ಧಿಯೆಲ್ಲ ಇದೆ.
ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿ ಹುಟ್ಟಿದವರಿಗೆ 10-11ವರೆಗೂ ಕ್ಷೇಮ, ಇಷ್ಟಾರ್ಥ ಸಿದ್ಧಿಯೆಲ್ಲ ಇದೆ. ಆಮೇಲೆ ಶುಭವಾಗಿಲ್ಲ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿಯವರಿಗೆ 10-11 ಮೇಲೇ ಶುಭವಾಗಿರೋದು, ಕ್ಷೇಮವು ಇಷ್ಟಾರ್ಥ ಸಿದ್ಧಿಯೂ ಉಂಟು. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ 10-11 ಮೇಲೆ ಶುಭವಾಗಿದೆ. 10-11ವರೆಗೂ ವಿಪತ್ತು ಕೆಟ್ಟೋದು ಅಂತ ಇದೆ, ಎಚ್ಚರ. ಆರುದ್ರ ನಕ್ಷತ್ರ ಮಿಥುನ ರಾಶಿ ಸಂಪತ್ತು, ಕೆಲಸ ಕಾರ್ಯ ಅಭಿವೃದ್ಧಿ ಇದೆಲ್ಲ ಬೆಳಗ್ಗೆ 10-11ವರೆಗೆ ಚೆನ್ನಾಗಿದೆ. ಆಮೇಲೆ ಶುಭ ಕಾರ್ಯಗಳು ಮಾಡೋಕ್ಕೆ, ಒಳ್ಳೆಯದು ಮಾಡೋದಕ್ಕೆ ಖಂಡಿತವಾಗಿ ಟೈಮ್ ಇಲ್ಲ. ಪುನರ್ವಸು ನಕ್ಷತ್ರ ಮಿಥುನ ರಾಶಿಯಲ್ಲಿ ಹುಟ್ಟಿದವರಿಗೆ ಜನ್ಮತಾರೆ, ಉದ್ಯೋಗ ಅಭಿವೃದ್ಧಿ, ಹಂಗಾಗಿ 10-11 ಮೇಲೇ ಶುಭವಾಗಿರೋದು. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿದವರಿಗೆ ಜನ್ಮತಾರೆ, ಕಾರ್ಯ ತಡೆಗಳೆಲ್ಲ 10-11ವರೆಗೂ. ಆ ನಂತರ ಸಂಪತ್ತು, ಅನುಕೂಲ ಇಂಥದೆಲ್ಲ ಉಂಟು. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ 10-11ವರೆಗೂ ಪರಮ ಮಿತ್ರ ತಾರೆ, ಮಿತ್ರರಿಂದ ಸಹಾಯ, ಕಾರ್ಯಗಳಲ್ಲಿ ಅನುಕೂಲ ಇಂಥದೆಲ್ಲ ಉಂಟು. ಅಲ್ಪ ಸ್ವಲ್ಪ ತಡೆ ಇರುತ್ತದೆ, ವಿನಾಯಕನ ಪೂಜೆ ಮಾಡಿಕೊಳ್ಳಿ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಮಿತ್ರಧಾರೆ, ಕಾರ್ಯಗಳಲ್ಲಿ ಅಡೆತಡೆ ಇದೆಲ್ಲ ಉಂಟು. ಆದರೆ ಇವತ್ತಿನ ದಿನ ಶುಭಕರವಾಗಿದೆ, ಎಲ್ಲವೂ ಅನುಕೂಲ ಆಗುತ್ತದೆ. ದೇವರಲ್ಲಿ ಪ್ರಾರ್ಥನೆ ಇರಲಿ. ಮಕಾ ನಕ್ಷತ್ರ ಸಿಂಹರಾಶಿ, ನಿಮಗೆ ಈ ದಿನದಲ್ಲಿ ಟೆನ್ಷನ್ ಇದೆ 10-11ವರೆಗೂ. 10-11ರ ನಂತರ ಚೆನ್ನಾಗಿದೆ. ಆದರೆ ಊಟ ತಿಂಡಿಯಲ್ಲಿ ಸ್ವಲ್ಪ ಮೇಂಟೈನ್ ಮಾಡಿಕೊಳ್ಳಿ ಆರೋಗ್ಯ ಅಭಿವೃದ್ಧಿಕ್ಕಾಗಿ. ಪುಬ್ಬ ನಕ್ಷತ್ರ ಸಿಂಹರಾಶಿ ಅನುಕೂಲ, ಅದೇ ಸಮಯದಲ್ಲಿ ಸ್ವಲ್ಪ ರೋಗವೃದ್ಧಿ, ಹಂಗಾಗಿ 10-11 ಒಳಗಡೆ ಶುಭವಾಗಿದೆ. ಉತ್ತರ ನಕ್ಷತ್ರ ಸಿಂಹರಾಶಿ ಪ್ರತ್ಯೇಕ ತಾರೆ, ಅಂದರೆ ಅನಾನುಕೂಲವೇ 10-11ವರೆಗಿದೆ, ಆ ನಂತರ ಶುಭವಾಗಿದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಪ್ರತ್ಯೇಕ ತಾರೆ, ಸುಖ ಅಭಿವೃದ್ಧಿ ಇದೆಲ್ಲ ಇದೆ. ಆದರೂ 10-11 ಮೇಲಿನ ಶುಭಕರವಾಗಿರೋದು. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಕ್ಷೇಮವಿದೆ, ಸುಖವಿದೆ. 10-11ವರೆಗೂ ನಿಮಗೆ ಚೆನ್ನಾಗಿರುತ್ತೆ. ಆಮೇಲೆ ಸಮಯ ಉತ್ತಮವಾಗಿಲ್ಲ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ವಿಪತ್ತು ಉಂಟು, ಆದ್ದರಿಂದ ಈ ಸಮಯವನ್ನು ಅವಾಯ್ಡ್ ಮಾಡಿಬಿಡಿ. 10-11ರ ಮೇಲೆ ಕ್ಷೇಮ, ಸುಖ, ಅಭಿವೃದ್ಧಿ ಎಲ್ಲ ಕೂಡಿ ಬರುತ್ತದೆ, ಶುಭವಾಗಿದೆ. ಚಿತ್ತಾ ನಕ್ಷತ್ರ ತುಲಾರಾಶಿ 10-11ರ ಮೇಲೆ ಶುಭಕರವಾಗಿದೆ, ಅಲ್ಲಿಯವರೆಗೂ ಸಮಯ ಉತ್ತಮವಾಗಿಲ್ಲ. ಸ್ವಾತಿ ನಕ್ಷತ್ರ ತುಲಾರಾಶಿ ಸಂಪತ್, ಶತ್ರುನಾಶ, ಹಂಗಾಗಿ ಬೆಳಗ್ಗೆ 5:56ರಿಂದ 10:11 AM ವರೆಗೂ ಶುಭಕರವಾಗಿದೆ. ವಿಶಾಖ ನಕ್ಷತ್ರ ತುಲಾರಾಶಿ 10-11ರ ಮೇಲೆ ಸಂಪತ್ತು ಅಂದರೆ ಹೆಚ್ಚಿನ ವರಮಾನ, ಶತ್ರುನಾಶ ಅಂದರೆ ಶತ್ರು ಕಾಟವಿಲ್ಲ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ 10-11ರ ಮೇಲೆ ಸಂಪತ್ತಿದೆ, ಅಲ್ಪ ಸ್ವಲ್ಪ ಕಾರ್ಯ ವಿಘ್ನಗಳಿದೆ, ವಿನಾಯಕನ ಪೂಜೆ ಮಾಡಿಕೊಳ್ಳಿ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ 10-11ವರೆಗೂ ಚೆನ್ನಾಗಿದೆ.
ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಮಿತ್ರಧಾರೆ, ಪರಮಮಿತ್ರಧಾರೆಯಿಂದ ಇವತ್ತು ದಿನ ಪೂರ್ತಿ ಚೆನ್ನಾಗಿದೆ. ಅದು ಸ್ವಲ್ಪ ಗಮನ ಇಟ್ಕೊಳ್ಳಿ. ಮೂಲ ನಕ್ಷತ್ರ ಧನುಸು ರಾಶಿ, 10-11ನ ಮೇಲೆ ಶುಭಕರವಾಗಿದೆ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, 10-11ವರೆಗೂ ಚೆನ್ನಾಗಿದೆ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, 10-11ನ ಮೇಲೆ ಅನುಕೂಲವೂ ಸಿದ್ಧಿಯೂ ಉಂಟು. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ 2, 3, 4ನೇ ಪಾದಗಳು 10-11ನ ಮೇಲೆ ಅನುಕೂಲವಾಗಿದೆ, ದ್ರವ್ಯ ಲಾಭವೂ ಇದೆ. ಶ್ರವಣ ನಕ್ಷತ್ರ ಮಕರ ರಾಶಿ, 10-11ವರೆಗೂ ಅನುಕೂಲ, ಇಷ್ಟಾರ್ಥ ಸಿದ್ಧಿಯೆಲ್ಲ ಉಂಟು. ಧನಿಷ್ಠ ನಕ್ಷತ್ರ ಮಕರ ರಾಶಿ, ವಿಪತ್ತಿದೆ, 10-11ವರೆಗೂ ಎಚ್ಚರ, ಆನಂತರ ಕ್ಷೇಮವಿದೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಇವತ್ತಿನ ದಿನದಲ್ಲಿ 10-11ನ ಮೇಲೆ ಶುಭಕರವಾಗಿದೆ. ಶತಭಿಷ ನಕ್ಷತ್ರ ಕುಂಭರಾಶಿ, ಬೆಳಗ್ಗೆನೇ ಚೆನ್ನಾಗಿರೋದು, ಆದರೂ ಇವತ್ತಿನ ದಿನ ಪೂರ್ತಿ ಧನಹಾನಿ ಅಂತಿದೆ. ಅದರಲ್ಲೂ 10-11 ಮೇಲೆ ಸಮಯ ಚೆನ್ನಾಗಿಲ್ಲ, ಹುಷಾರು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಜನ್ಮತಾರೆ, ಧನಹಾನಿ ಎಲ್ಲ ಉಂಟು. ಆದರೂ 10-11ನ ಮೇಲೇ ಸಂಪತ್ತಿದೆ, ಧನಹಾನಿ ಇದೆ. ನಂತರ ನೋಡುವಂಥದ್ದು ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, 10-11ನ ಮೇಲೆ ಸಂಪತ್ತಿದೆ, ಶರೀರ ಸುಖವಿದೆ. ನಂತರ ನೋಡುವಂಥದ್ದು ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, 10-11ವರೆಗೂ ಪರಮ ಮಿತ್ರಧಾರೆಯಾಗಿ ಅನುಕೂಲದ ದಿನವಾಗಿದೆ. ರೇವತಿ ನಕ್ಷತ್ರ ಮೀನರಾಶಿ, ಮಿತ್ರ ಪರಮ ಮಿತ್ರ ಅಂತ ಇವತ್ತು ದಿನವೆಲ್ಲ ಚೆನ್ನಾಗಿದೆ, ಒಳ್ಳೆಯ ದಿನವಿದು ನಿಮಗೆ. ಇಲ್ಲಿ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.